ನಮಸ್ತೆ ಸ್ನೇಹಿತರೆ, ಕನ್ನಡಿಗರೇ, ಹೇಗಿದ್ದೀರಾ ಎಲ್ಲರೂ? ನೆಗೆಟಿವ್ ಎನರ್ಜಿ ಮಾಟ ಮಂತ್ರಕ್ಕೆ ಪರಿಹಾರ. ಮಾಟ ಮಂತ್ರವು ದುಷ್ಟ ಮತ್ತು ಸ್ವಾರ್ಥದ ಉದ್ದೇಶಗಳಿಂದಾಗಿ ಅಲೌಕಿಕ ಶಕ್ತಿಗಳನ್ನು ಬಳಸುವುದಾಗಿದೆ. ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ ಯಾರನ್ನಾದರೂ ನಾಶ ಮಾಡಲು ಇದನ್ನು ಮಾಡುತ್ತಾರೆ. ಜಗತ್ತಿನಲ್ಲಿ ಧನಾತ್ಮಕ ಶಕ್ತಿ ಇದೆಯೋ ಹಾಗೆಯೇ ನಕಾರಾತ್ಮಕ ಶಕ್ತಿಗಳಿರುತ್ತವೆ. ದುರ್ಬಲ ಮನಸ್ಸರು ಈ ನಕಾರಾತ್ಮಕ ಶಕ್ತಿಗಳಿಗೆ ಹೆಚ್ಚು ಸಿಲುಕುತ್ತಾರೆ. Black magic ಹಳೆಯ ಕಾಲದಿಂದಲೂ ಇದೆ. ಬಲಿಪಶುವಿನ ಕೂದಲು, ಬಟ್ಟೆ, ಫೋಟೋ ಅಥವಾ ನೇರವಾಗಿ ಕಣ್ಣುಗಳನ್ನು ನೋಡುವ ಮೂಲಕ ಮಾಟ ಮಂತ್ರ ಮಾಡಲಾಗುತ್ತದೆ. ಅದರಲ್ಲೂ ದುರ್ಬಲ ಮನಸ್ಸನ್ನು ಹೊಂದಿರುವವರು, ದುರ್ಬಲ ಜಾತಕವನ್ನು ಹೊಂದಿರುವವರು ಅಥವಾ ಜಾತಕದಲ್ಲಿ ದೋಷವುಳ್ಳ ವ್ಯಕ್ತಿಗಳು ತಮ್ಮ ಸುತ್ತಲೂ ದುರ್ಬಲ ಸೆಳೆತವನ್ನು ಹೊಂದಿರುವ ಕಾರಣ ಮಾಟ ಮಂತ್ರಕ್ಕೆ ಸುಲಭವಾಗಿ ಗುರಿಯಾಗುತ್ತಾರೆ. ನಿದ್ರೆಯಲ್ಲಿ ಅಡಚಣೆ, ಎತ್ತರದಿಂದ ಬೀಳುವಂಥ ಕೆಟ್ಟ ಕನಸುಗಳು, ಮೈಬಣ್ಣ ಕಪ್ಪಾಗುವುದು, ತಲೆನೋವು, ವಿಲಕ್ಷಣ ನಡವಳಿಕೆ ಇತ್ಯಾದಿಗಳು ಮಾಟಮಂತ್ರದ ಲಕ್ಷಣಗಳು. ನೀವು ಅಥವಾ ನಿಮ್ಮ ಕುಟುಂಬ ಪದೇ ಪದೇ ಅಪಘಾತಗಳಿಗೆ ಬಲಿಯಾಗಿದ್ದೀರಾ? ನೀವು ಎಲ್ಲ ಸಮಯದಲ್ಲೂ ದುರದೃಷ್ಟ ಹೊಂದಿರುವ ಭಾವನೆ ಇದೆಯೇ? ನೀವು ಎಲ್ಲ ಸಮಯದಲ್ಲೂ ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ನಿಯಂತ್ರಿಸಲ್ಪಡುತ್ತಿದೆ ಅನಿಸುತ್ತಿದೆಯಾ? ನೀವು ಪದೇ ಪದೇ ಹಣಕಾಸಿನ ನಷ್ಟ ಅನುಭವಿಸುತ್ತೀರಾ? ನೀವು ಜೀವನದ ಉತ್ಸಾಹವನ್ನು ಕಳೆದುಕೊಳ್ಳುತ್ತಿದ್ದೀರಾ? ತುಂಬ ಕಠಿಣ ಪ್ರಯತ್ನ ಮಾಡಿದ ನಂತರವೂ ನಿಮ್ಮ ಸಂಬಂಧ ವಿಫಲವಾಗುತ್ತಿದೆಯೇ? ಹೀಗಿದ್ದರೆ ನಿಮಗೆ ಮಾಟ ಮಂತ್ರ ಮಾಡಲಾಗಿದೆ ಎಂದು ಅರ್ಥ. ಅಮಾವಾಸ್ಯೆಯ ರಾತ್ರಿ ಕಪ್ಪು ದಾರವನ್ನು ತೆಗೆದುಕೊಂಡು ಅದರ ಮೇಲೆ ಸಮಾನಾಂತರದಲ್ಲಿ 7 ಗಂಟುಗಳನ್ನು ಕಟ್ಟಿಕೊಳ್ಳಿ. 7 ಒಣಗಿದ ಕೆಂಪು ಮೆಣಸಿನಕಾಯನ್ನು ದಾರದ ಮೇಲೆ 7 ಬಾರಿ ತಿರುಗಿಸಿ ಅವುಗಳನ್ನು ಕಪ್ಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆ ಅಥವಾ ಕಟ್ಟಡದ ಹೊರಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಬಟ್ಟೆಯನ್ನು ಸುಟ್ಟು ಬಿಟ್ಟು ಆ ಬಟ್ಟೆ ಕಪ್ಪು ದಾರವನ್ನು ನಿಮ್ಮ ಬಲಗಾಲಿಗೆ ಕಟ್ಟಿಕೊಳ್ಳಿ. ನಿಮ್ಮ ಮನೆಯಲ್ಲಿ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ಕರ್ಪೂರವನ್ನು ಹಚ್ಚಬೇಕು. ಕಪ್ಪು ಸಾಸಿವೆ, ತುಳಸಿ ಎಲೆಗಳು, ಪುದೀನ ಎಲೆಗಳು, ನಿಂಬೆಯ ಸಿಪ್ಪೆ, ಟಿಲ್ ಬೀಜಗಳು ಮತ್ತು ನೀಲಗಿರಿ ಎಣ್ಣೆ ಅಥವಾ ನೀಲಗಿರಿ ಎಲೆಗಳನ್ನು ತೆಗೆದುಕೊಂಡು 7 ನಿಮಿಷಗಳ ಕಾಲ ನೀರಿನಲ್ಲಿ ಕುದಿಸಿ 7 ಭಾಗಗಳ ವಿಂಗಡಿಸಿ ಪ್ರತಿ ಭಾಗ ನಿಮ್ಮ ದೇಹದ ಮೇಲೆ ಸತತ 7 ದಿನಗಳ ಒಳಗೆ ಸುರಿದುಕೊಳ್ಳಿ. ಋಣಾತ್ಮಕ ಶಕ್ತಿಗಳಿಂದ ರಕ್ಷಿಸುವ ಭೈರವ ಯಂತ್ರವನ್ನು ಮನೆಯಲ್ಲಿ ಇರಿಸಿಕೊಳ್ಳಿ. ಮಾನಸಿಕವಾಗಿ ನಕಾರಾತ್ಮಕ ಆಲೋಚನೆ ಬರುತ್ತಿದ್ದರೆ ಒಮ್ಮೆ ನಿಮ್ಮ ಜ್ಯೋತಿಷ್ಯರ.